ನಿನ್ನೆ ಜೆ ಸಿ ಬಿಯನ್ನು ಯೂಸ್ ಮಾಡಲಾಗಿತ್ತು ಅಗೆಯಲಿಕ್ಕೆ ಅಂತ ಹೇಳಿ, ಬಟ್ ಇವತ್ತು ಯೂಸ್ ಮಾಡಿಲ್ಲ. But J C B use ಮಾಡಿದ್ರ ಬಗ್ಗೆ ಕೂಡ ಒಂದಿಷ್ಟು ತಕರಾರಿದೆ. ನಾಗರಾಜ್ ಸರ್, ನಿನ್ನೆ ಜೆ ಸಿ ಬಿಯನ್ನು ಯೂಸ್ ಮಾಡಿದ್ದು, ಹಿಟಾಚಿಯನ್ನು ಯೂಸ್ ಮಾಡಿದ್ರ ಬಗ್ಗೆ ನೀವು ಆಗಲೇ ಮಾತನಾಡ್ತಾ ಇದ್ರಿ. ಎಷ್ಟು ಸರಿ ಅಂತ ಇಂತಹ ಪ್ರಕರಣಗಳಲ್ಲಿ ಜೆ ಸಿ ಬಿಯನ್ನು ಮತ್ತು ಹಿಟಾಚಿಯನ್ನು ಯೂಸ್ ಮಾಡೋದು ಅಂತ?
ನೋಡಿ, ಅದು ನಾನು ಒಪ್ಪೋದಿಲ್ಲ.
ಹ್ಞೂ
ಇದು ವೆರಿ ರೂಡ್ ಮೆಥಡ್.
ಹ್ಞೂ ಹ್ಞೂ
ರೂಡ್ ಅಂದರೆ ಏನಂದರೆ ಅದಕ್ಕೊಂದು ತಮ್ಮ ಏನೋ ಒಂದು ಪೇಷನ್ಸ್ ಕಳ್ಕೊಂಡ್ರೆ, ತಾಳ್ಮೆ ಕಳ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ.
ಹ್ಞೂ ಹ್ಞೂ ತಾಳ್ಮೆ ಹ್ಞೂ
ತಾಳ್ಮೆ ಬಹಳ ಮಟ್ಟ ಏನೋ ಹೆಚ್ಚಿನ ಮಟ್ಟದ ಬೇಕು.
ಹ್ಞೂ
ತಾಳ್ಮೆ ಕಳ್ಕೊಳ್ಳೋಂಗಿಲ್ಲ.
ಹ್ಞೂ
ಸಪೋಸ್ ಒಂದು ಸಣ್ಣದೊಂದು ಮೂಗುತಿ ಸಿಕ್ತಂತ ಇಟ್ಕೊಳ್ಳಿ, ಜೆ ಸಿ ಬಿ ಹೇಳುತ್ತೇನೆ ಮೂಗುತಿ ಸಿಕ್ಕಿದೆ ಇಟ್ಕೊಳ್ಳಿ ಅಂತ.
ಹ್ಞೂ ಇಲ್ಲ. ಹ್ಞೂ
ಅದು ಜೆ ಸಿ ಬಿ ಏನೋ ಮೂಳೆನೇ, ಇವ್ರದ್ದು ಎಲ್ಲರ ಕಾನ್ಸಂಟ್ರೇಷನ್ ಮೂಳೆ ಮೇಲೆ ಇದೆ, ಈ ಥರ ಆರ್ಟಿಕಲ್ಸ್ ಮೇಲೆ ಇಲ್ಲ, ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಒಂದೊಂದು ವಸ್ತುಗಳು ಕೂಡ ಒಬ್ಬೊಬ್ಬರಿಗೆ ಸ್ಪೆಷಲ್ ಇರ್ತದೆ.
ಹ್ಞೂ
ಈಗ ನಿಮ್ಮ ಕೈಯಲ್ಲಿ ಬಳೆ ಇದೆ, ನಮ್ಮ ಕೈಯಲ್ಲಿ ವಾಚ್ ಇದೆ, ಬೇರೆ ಬೇರೆ ಕೈಲಿ ಬೇರೆ ಬೇರೆ ಥರದ ವಾಚ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾರ್ಯಾರಿಗೋ ಒಬ್ಬೊಬ್ಬರಿಗೆ ಮನೆಯವರಿಗೆ ಗೊತ್ತಿರ್ತದೆ, ಇವರು ಎಂಥ ವಾಚ್ ಕಟ್ತಾಯಿದ್ರು, ಎಂಥ ಬಳೆ ಹಾಕ್ತಿದ್ರು ಏನಂತ.
ಹ್ಞೂ ಹ್ಞೂ
ಅದು ಒಂದು ಸಿಕ್ಕಿದ್ರೆ ಸಾಕಲ್ವಾ, ಇದು ಇಂಥವ್ರದ್ದು ಅಂತ ಅವ್ರ ಮನೆಯವರು ಹೇಳ್ಬೋದು, ಯಾರು ಮಿಸ್ಸಿಂಗ್ ಆಗಿದ್ದಾರೆ ಅವ್ರ ಮನೆಯವರು ಹೇಳ್ಬೋದು.
ಹೌದು. ಹ್ಞೂ ಹ್ಞೂ
ಆದ್ದರಿಂದ ಸೂಕ್ಷ್ಮವಾಗಿ, ಸೂ ಸೂಕ್ಷ್ಮ ಅಂದರೆ ಅತಿ ಸೂಕ್ಷ್ಮ.
ಹ್ಞೂ
ಚಿನ್ನದ ಅಂಗಡಿಯಲ್ಲಿ, ಒಂದು ವಜ್ರದ ಅಂಗಡಿಯಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಹಾಗೆ ಮಾಡಬೇಕಂತ ಹೇಳಿದೆ ನಾನು.
ಹ್ಞೂ
ಏಕೆಂದರೆ ನಮಗೆ ಅದು ಅಮೂಲ್ಯವಾದ ವಸ್ತು.
ಹ್ಞೂ
ಒಂದು ಮೂಗುತಿನೋ ಇನ್ನೊಂದು ಸಿಕ್ಬಿಟ್ರೆ ಏನು ಕಾರ್ಡ್ ಸಿಕ್ಕಿದೆಯಲ್ಲ ಅಷ್ಟೇ ಅಮೂಲ್ಯವಾದದ್ದು.
ಹ್ಞೂ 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 ಹೌದು ಹೌದು.
ಯಾಕೆಂದರೆ that is an identity.
ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ಅಸ್ಥಿ ಪಂಜರ ಅಲ್ಲಿ ಸಿಕ್ಕಿಲ್ಲ, ಬಟ್ ಅಸ್ಥಿ ಪಂಜರ ಇದ್ದಂಥ ಸಂದರ್ಭದಲ್ಲಿ ನೀವು ಜೆ ಸಿ ಬಿಯನ್ನು ಯೂಸ್ ಮಾಡುವಂಥ ಜೆ ಸಿ ಬಿ ಯೂಸ್ ಮಾಡಿದ್ರೆ ಈಗ ರ್ಯಾಂಡಮ್ ಆಗಿ ಅವನು ಯದ್ವಾ ತದ್ವಾ ಎತ್ತುವಂಥ ಸಂದರ್ಭದಲ್ಲಿ ಮೂಳೆ ಮುರಿ ಮುರಿಯುವ ಸಾಧ್ಯತೆಗಳು ಕೂಡ ಇರುತ್ತೆ. ಈಗ ಆ ಅಸ್ಥಿ ಪಂಜರಕ್ಕೆ ಅಥವಾ ಆ ವ್ಯಕ್ತಿಯ ಸಾವು ಇದರಿಂದಲೇ ಆಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಪ್ರೊಸೀಜರ್ ಇರುತ್ತೆ. ಒಂದು ಈಗ ಸದ್ಯಕ್ಕಂತೂ ಅದರಲ್ಲಿ ಮಾಂಸಖಂಡಗಳು ಸಿಗೋಲ್ಲ. ಬೇರೆ ಥರ ಹುಡುಕ್ಬೇಕು ಅಂತ ಹೇಳಿದ್ರೆ ಮೂಳೆ ಮೇಲೆ ಏಟು ಬಿದ್ದಿರಬೇಕು, ಅಂದರೆ ಯಾರಾದರೂ ಕತ್ತರಿಸಬೇಕು, ಆ ರೀತಿ ದೊಡ್ಡ ಪೆಟ್ಟಾಗಿದ್ರೆ ಮೂಳೆ ಮೇಲೆ ಗೊತ್ತಾಗುತ್ತೆ. But J C B use ಮಾಡುವಂಥ ಸಂದರ್ಭದಲ್ಲಿ ಮೂಳೆ ಮುರಿತಾ ಆದರೆ ಇದು ಇಡೀ ತನಿಖೆನೇ ಬೇರೆ ಥರ ಹೋಗ್ಬಿಡುತ್ತಲ್ವಾ ಅಂತ ಹೇಳ್ಬಿಟ್ಟು, ಅಂದರೆ ಕ್ಲಿಯರಾಗಿ ಹೇಳೋಕ್ಕಾಗಲ್ವಲ್ಲ, ಸಾವಿಗೆ ಇದು ಕಾರಣ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ವಲ್ಲ ಅಂತ.
ಇಲ್ಲ, ಒಂದು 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 ವಿಷಯ ಇಲ್ಲಿ ನೀವು ತಿಳಿಬೇಕಾದ್ರೆ, ಫ್ರೆಶ್ ಆಗಿ ಮುರಿದಿದ್ರೆ ಅಥವಾ ಹಳೇದಾಗಿ ಇದ್ದರೆ ವ್ಯತ್ಯಾಸಗಳು ಇರ್ತವೆ.
ಹ್ಞೂ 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 ಓಕೆ ಓಕೆ
ಫ್ರೆಶ್ ಆಗಿ ಜೆ ಸಿ ಬಿಯಿಂದ ಇದ್ದರೆ ಜೆ ಸಿ ಬಿ ಅದು ಅಲ್ಲಿನ ಮಾರ್ಕ್ ಇರುತ್ತೆ, ಆ ಪಾಯಿಂಟಲ್ಲೇ ಮುರಿದಿರುತ್ತೆ.
ಹ್ಞೂ ಓಕೆ ಹ್ಞೂ
ಈ ಥರ ಇದ್ದರೆ ಅದನ್ನು ವ್ಯತ್ಯಾಸ ಮೆಡಿಕಲ್ ಇದರಲ್ಲಿ ತೊಗೊಳ್ಬೋದು.
ಹ್ಞೂ ಹ್ಞೂ
ಎಸ್ಪೆಷಲಿ ಅದನ್ನು ಪೋಸ್ಟ್ಮಾರ್ಟಮ್ ಕಳಿಸ್ತಾರೆ.
ಹ್ಞೂ
ಅಸ್ಥಿ ಪಂಜರ ಏನೇ ಸಿಕ್ಕಿದರೂ ಕೂಡ ಅಲ್ಲಿ ಅದನ್ನು ಕೂಡ ಪೋಸ್ಟ್ಮಾರ್ಟಮ್ ಕಳಿಸ್ತಾರೆ.
ಹ್ಞೂ
ಸಪ್ರೇಟ್ ಪ್ಯಾಕ್ ಮಾಡಿ ಪ್ರಾಪರಾಗಿ ಮಾಜರಲ್ಲಿ ಫೋಟೋಗ್ರಫಿ ಮಾಡಿ ವೀಡಿಯೋಗ್ರಫಿ ಮಾಡಿ ಕಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು that is not a big issue.
Okay.
ಮೊದಲೇ ಫ್ರ್ಯಾಕ್ಚರ್ ಆಗಿದ್ದರೆ ಈಗ ನೋಡಿ ಹೇಗೆ ಕೂಡ್ಕೊಳ್ಳುತ್ತೆ ಅದು ಮೂಳೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕ್ಯಾಲಸ್ ಫಾರ್ಮೇಷನ್ ಆಗುತ್ತೆ, ಅಲ್ಲಿ ದಪ್ಪ ಆಗುತ್ತೆ ಸ್ವಲ್ಪ ಆ ಜಾಯಿಂಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ನೀವು ಹೇಗೆ ಕಬ್ಬಿಣ ವೆಲ್ಡ್ ಮಾಡ್ತೀರಲ್ಲ, ವೆಲ್ಡ್ ಮಾಡಿದ ಜಾಗದಲ್ಲಿ ಹೇಗಿರುತ್ತೆ, ಸ್ವಲ್ಪ ಉಬ್ಬಿರುತ್ತಲ್ವ?
ಹೌದು, ಹ್ಞೂ ಹೌದು, ಉಬ್ಬಿರುತ್ತೆ. ಹ್ಞೂ
ಎರಡು ಪೀಸನ್ನ ನೀವು ವೆಲ್ಡ್ ಮಾಡಿದರೆ ಹೇಗೆ ಮಧ್ಯದಲ್ಲಿ ಒಂದು
ಹ್ಞೂ ಹ್ಞೂ ಉಬ್ಬಿರುತ್ತೆ ಹ್ಞೂ
ಉಬ್ಬಿರುತ್ತೆ, ಅದಕ್ಕೆ ಕ್ಯಾಲಸ್ ಅಂತ ಹೇಳ್ತೀವಿ ಈ ಮೂಳೆ ಕೂಡುವಂಥ ಜಾಗಕ್ಕೆ.
ಹ್ಞೂ
ಅದು ಕೂಡ ಬಹಳ ಮುಖ್ಯ, ಯಾಕೆಂದರೆ ನಂತರದಲ್ಲಿ ಅದು ಏಜ್ ಡಿಟರ್ಮಿನೇಷನ್ಗೆ ಬರುತ್ತದೆ.
ಹ್ಞೂ ಹ್ಞೂ
ಆ ಕ್ಯಾಲಸ್ಸು ಎಷ್ಟು ಹಳೆಯದು ಅಂತ ಡಿಟರ್ಮೈನ್ ಮಾಡ್ಬೋದು.
ಹ್ಞೂ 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 ಓಕೆ ಮೂರ್ತಿ ಸರ್, ನೋಡಿ ಈ ಸರ್ ಒಂದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಜೆ ಸಿ ಬಿಯನ್ನು ಬಳಸಿದ್ದು ಬಗ್ಗೆ ಒಂದಷ್ಟು ಅನುಮಾನ ಇದೆ ಅಂತ ಹೇಳ್ಬಿಟ್ಟು, ಮತ್ತು ನೀವು ಕೂಡ ಹೇಳ್ತಾ ಇರುವಂಥದ್ದು ಆತ ಬೆ ಮಾನಸಿಕ ಅಸ್ವಸ್ಥನಾಗಿದ್ದಾನೆ ಅಂತ ಹೇಳ್ಬಿಟ್ಟು. ಈಗ ಮಾನಸಿಕ ಅಸ್ವಸ್ಥ ಆಗಿದ್ರೆ ಅಟ್ಲೀಸ್ಟ್ ಅಸ್ವಸ್ಥ ಆಗಿದ್ರೆ ಅಲ್ಲ ಆಗಿಲ್ವಲ್ಲ, ಬಟ್ ಇಲ್ಲಿ ಅಲ್ಲಿ ತನಿಖಾಧಿಕಾರಿ ಅದನ್ನು ಕಾಲ್ ತಗೋಬೋದಿತ್ತಲ್ಲ ಅಂತ.
ಅಲ್ಲ, ಅವನು ಮಾನಸಿಕ ಅಸ್ವಸ್ಥನ ನಮಗಾಗಿಲ್ವಲ್ಲ, ನೈವ ಆಗಿಲ್ಲ. ಈಗ ನೋಡಿ, ಈಗ ಈಗ ಅಲ್ಲಿ ಇಲ್ಲ ಇಲ್ಲ ಮಹೇಶ್ವರ, ಒಂದು ನಿಮಿಷ ನಾನು ಒಂದು ಮಾತು ಹೇಳ್ತೀನಿ.
ಹ್ಞೂ ತಗೊಳ್ಳಿ, ಹ್ಞೂ ತಗೊಳ್ಳಿ, ಸರಿ.
ಈಗ ಮಹತ್ವ ಯಾವ ಥರ ಪಡ್ಕೊಂಡಿದೆ ಇದು ಜನಕ್ಕೆ, ಕೆಲವರಿಗೆ ಸಾಮಾನ್ಯರಿಗೆ ಏನಂದರೆ ನಿಜ ಇರ್ಬೋದು, ಆದರೆ ಅವರೇನು ಹೇಳ್ತಾ ಇದ್ದಾರೆ ಕೆಲವರು, ಸತ್ಯ ಅಸತ್ಯತೆಗಳು ಪತ್ ಹೊರಬರಲಿ.
ಹ್ಞೂ ನಿಜ ಅದು ಯಾ ಆರೋಪ ಮಾಡ್ತಿದ್ದಾರೆ ಅಂತ. ಹ್ಞೂ ಹೊರಬರಲಿ, ಹ್ಞೂ ತನಿಖೆ ಆಗಲಿ, ಹೌದು.
ಹೇಗೆ ಹೊರಗೆ ಬರ್ತದೆ? ತನಿಖೆಯಿಂದ ಹೊರಗಡೆ ಬರ್ತದೆ. ತನಿಖೆ ಯಾವ ರೀತಿ ಇರಬೇಕು?
ಹ್ಞೂ
ಅನುಮಾನಕ್ಕೆ ಆಸ್ಪದ ಇರಬಾರ್ದು,
ಹ್ಞೂ ಓಕೆ.
ಏನೋ ಎಬೋ ಬೋರ್ಡ್ ಇರಬೇಕು.
ಹ್ಞೂ
ನನಗೆ ಇಷ್ಟು ಅಂತ ಹೇಳಿ ಮನುಷ್ಯ ಸಾಮಾನ್ಯನ ಎಕ್ಸ್ಪೆಕ್ಟ್ ಮಾಡ್ತಾನಂದರೆ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನಾವು ಮಾಡಬೇಕು, ಸೂಕ್ಷ್ಮಾತಿ ಸೂಕ್ಷ್ಮ ರೀತಿಯಲ್ಲಿ ತಗೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಿಜ ನಡೆದಿದೆ ಅಂತಾನೆ, unless and until it is proved otherwise.
ಹ್ಞೂ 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 Murthy sir, ಈಗಾಗಲೇ ನಾನು ಕೇಳ್ತಾ ಇದ್ದೆ ಈ ಇಟಾಚಿ ಯೂಸ್ ಮಾಡಿದ್ರ ಬಗ್ಗೆ, ಮತ್ತು ನೀವು ಕೂಡ ಒಂದಿಷ್ಟು ಹೇಳ್ತಾ ಅದರ ಆತ ಮಾನಸಿಕ ಅಸ್ವಸ್ಥ ಆಗಿರಬಹುದು ಅನ್ನೋ ರೀತಿಯಲ್ಲಿ ಕೂಡ ಹೇಳ್ತಾ ಇರುವಂಥದ್ದು. ಬಟ್ ಆತ ಮಾನಸಿಕ ಅಸ್ವಸ್ಥ ಅಂತ ಆಗಿರ್ಬೋದು ಅಂತ ಹೇಳೋದಕ್ಕೆ ಆಲ್ರೆಡಿ ಪೊಲೀಸ್ ಅವರ ವಿಚಾರಣೆ ನಡೆಸಿದ್ದಾರೆ, ವಿಚಾರಣೆ ಸಂದರ್ಭದಲ್ಲಿ ಒಂದಿಷ್ಟು ಪ್ರಶ್ನೆಗಳ ಉತ್ತರ ಕೂಡ ಕೊಟ್ಟಿದ್ದಾನೆ. ನೀವು ಹೇಗೆ ಹೇಳಕ್ಕೆ ಸಾಧ್ಯ ಆತ ಮಾನಸಿಕ ಅಸ್ವಸ್ಥ ಅಂತ ಹೇಳ್ಬಿಟ್ಟು? ಅಂದರೆ ಇಷ್ಟೆಲ್ಲ ಕ್ಲಿಯರ್ ಆಗಿ ಇದೇ ಪ್ಲೇಸಲ್ಲಿ ಆಗಿದೆ, ಇದೇ ಪ್ಲೇಸಲ್ಲಿ ಆಗಿದೆ, ನಾನು ಇಷ್ಟು ವರ್ಷ ಅಲ್ಲಿ ಕೆಲಸ ಮಾಡಿದ್ದೆ, ಮತ್ತು ಕಂಪ್ಲೇಂಟ್ ಕೊಟ್ಟಿರೋದ್ರ ಬಗ್ಗೆ ಇದೆಲ್ಲ.
ನೋಡಿ, ಈ ಪ್ರಕರಣ ತಗೊಂಡಾಗ
ಹ್ಞೂ
ಈಗ ಬೇರೆ ಹತ್ಯೆ ಪ್ರಕರಣಗಳು ತನಿಖೆ ಮಾಡಬೇಕಾದಾಗ ಏನು ಕ್ರಮ ಅನುಸರಿಸ್ತಾರೆ ಅನ್ನೋದು ಸಾಮಾನ್ಯವಾಗಿ ಇದ್ದರೆ, ಇದರಲ್ಲಿ ಭಾಳ ವಿಶೇಷವಾಗಿ ನಾವು ಸೂಕ್ಷ್ಮವಾಗಿ ಕೆಲವು ಗಮನಿಸಬೇಕಾಗತ್ತೆ.
ಹ್ಞೂ ಹ್ಞೂ
ನೋಡಿ, ಆತ ಹದಿನಾಲ್ಕು ವರ್ಷಗಳಿಂದ ಕೆಲಸ ಬಿಟ್ಟಿದ್ದ. ಅಲ್ಲಿಂದ ಹದಿನಾಲ್ಕು ವರ್ಷದ ಈಚೆಗಡೆ ಕೆಲವು ಹೆಣಗಳು ಊತಾಕಿದ್ದ ಅಂತ ಹೇಳ್ತಾನೆ.
ಹ್ಞೂ
ಸರಿಗ ನಮ್ಮ ಊರುಗಳಲ್ಲೇ ನಮ್ಮ ಹೊಲಗಳಲ್ಲೇ ಏನೇ ವಸ್ತುಗಳು ನಮ್ಗೆ ಸರಿಯಾಗಿ ಸಿಗೋದಿಲ್ಲ, ನಾವೇ ಅಕಸ್ಮಾತ್ ಇಟ್ಟಿರೋ ವಸ್ತುಗಳು ಸಿಗೋದಿಲ್ಲ.
ಹ್ಞೂ ನಿಜ.
ಸುಮಾರು ಹತ್ತು ವರ್ಷ ಹನ್ನೊಂದು ವರ್ಷ ಮೆಮೊರಿ ಲಾಸ್ ಆಗಿರ್ತದೆ ಅವನಿಗೆ. ಅಲ್ಲಿ ಯಾರು ಗೋರಿ ಮಾಡಿ ಅಥವಾ ಅಲ್ಲಿ ನಿಶಾನೆ ಮಾಡಿ ಅಲ್ಲಿ ಹೆಣ ಇಟ್ಟಿರಲ್ಲ.
ಹ್ಞೂ
ಅಲ್ಲಿ ಅಲ್ಲಿ ನಮ್ಮ ಕಡೆ ನೀವು ಈಗ ನಮ್ಮ ಹಳ್ಳಿ ಕಡೆ, ಬೆಂಗಳೂರು ಅಕ್ಕಪಕ್ಕ ಹಳ್ಳಿ ಕಡೆ ಹೆಣಗಳು ಊತಾಕ್ಬಿಟ್ಟು ಅಲ್ಲೊಂದು ಗುರ್ತು, ತಲೆ ಕಡೆ ಒಂದು ಗುರ್ತಿರ್ತಾರೆ, ಒಂದು ಗುರ್ತು ನಿಶಾನೆ ಗುರ್ತಿರ್ತಾರೆ, ಏನು ಗೋರಿ ಕಟ್ಸಿ ಗೋರಿ ಕಟ್ಸೋವರೆಗೂ.
ಹ್ಞೂ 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 ಹ್ಞೂ
ಈತ ಇಲ್ಲಿ ಅಲ್ಲಿ ಯಾರು ಗೋರಿ ಕಟ್ಸಿ ಹಾಲು ತುಪ್ಪ ತಿಥಿ ಯಾರು ಮಾಡೋಕ್ಕೆ ಹೋಗಿರಲ್ಲ, ಕೇವಲ ಅಲ್ಲಿ ಊತಾಕ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸರ್ ಹದಿನಾಲ್ಕು ಅಲ್ಲ ಸರ್ ಹದಿನಾಲ್ಕು ವರ್ಷದ ಮುಂಚೆ
ಓಕೆ ಓಕೆ ಒಂದು ನಿಮಿಷ ಮಾತಾಡ್ತೀನಿ. ಅಲ್ಲ, ಒಂದು ನಿಮಿಷ ಮಾತನಾಡ್ತೀನಿ. ಒಂದು ಫೋನ್ ಇದೆ, ಫೋನ್ ಇದೆ. ಆ ವಿಧಿ ವಿಜ್ಞಾನ ತಜ್ಞರಾಗಿರುವಂಥ ದಿನೇಶ್ ರಾವ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ ದಿನೇಶ್ ಸರ್, ಎಸ್, ಸಂಪರ್ಕ ಕಡಿತವಾಗಿದೆ. ಮೂರ್ತಿ ಸರ್ ಕಂಟಿನ್ಯೂ ಮಾಡಿ.
ನೋಡಿ, ಅಲ್ಲಿ ಅಲ್ಲಿ ಊತ ಹಾಕಕ್ಕೆ ಅಲ್ಲಿ ಯಾರು ಗೋರಿಗಳಾಗಲಿ ಅಥವಾ ಏನು ಅಲ್ಲಿ ಗೋರಿ ಕಟ್ಟೋದು ಅಥವಾ ನಿಶಾನೆ ಗುರ್ತಿಕ್ಕೋದು ಗಿಡ ಮಾಡೋದು ಮಾಡಿಲ್ಲ.
ಹ್ಞೂ ಹೌದು.
ಹಾಲು ತುಪ್ಪ ತಿಥಿ ಊಟನೂ ತಿಥಿನೂ ಮಾಡಿಲ್ಲ, ಹಾಲು ತುಪ್ಪನೂ ಬಿಟ್ಟಿಲ್ಲ ಅಲ್ಲಿ. ನಮ್ಮ ಲೋಕಲ್ ಭಾಷೆ ಹೇಳಬೇಕಾದ್ರೆ ಹದಿನಾಲ್ಕು ವರ್ಷ ಬಿಟ್ಟು ಬಂದಾಗ ಸರಿಗ ನಮ್ಮ ಅಕ್ಕಪಕ್ಕ ಮೋರಿಗಳಲ್ಲಿ ರಸ್ತೆಗಳಲ್ಲಿ ಗಿಡಗಳು ಬೆಳ್ಕೊಂತವೆ.
ಹ್ಞೂ
ತಾವು ನೋಡಿದ್ವಿ, ಆರು ತಿಂಗಳು ವರ್ಷ ಗಿಡ ಒಳ್ಳೆ ಮಳೆ ಬಿಟ್ಟು ಗಿಡಗಳು ಬೆಳ್ಕೊಂತವೆ.
ಹ್ಞೂ
ಆತನಿಗೆ ಇಲ್ಲೇ ಊತಿತ್ತಿದ್ದೆ ಅಂತೇಳಿ ಸರ್ ಗುತ್ತಿಡೋಷ್ಟು ಅವನಿಗೆ ಗುತ್ತಿಡೋಷ್ಟು ಗುತ್ತಿಡೋಕ್ಕಾಗುತ್ತಾ?
ಹ್ಞೂ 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 ಹೌದು.
ಅವನ ಮೈಂಡು ಚುರುಕಿರ್ಬೋದು, ಪ್ರಕೃತಿ ಬಿಡುತ್ತಾ ಮೈಂಡ್ಗೆ? ನೀವದನ್ನು ಟ್ಯಾಲಿ ಮಾಡಿ. ಅದನ್ನು ಸ ಧರ್ಮಸ್ಥಳ ಅನ್ನೋ ಪ್ಲೇಸು ತಮ್ಗೆ ಗೊತ್ತಿದ್ದಂಗೆ ಯಾವಾಗೂ ಮಳೆ ಆಗೋಂಥ ಪ್ಲೇಸು. ಅಲ್ಲಿ ಅದು ಮಳೆ ಗಿಡಗಳು ಬೆಳ್ಕೊಂಡು ಅಥವಾ ಏನೋ ಆಗಿರ್ಬೋದೇನೋ,
ಹ್ಞೂ
ಅದು ಚಾನ್ಸಸ್ ಇದೆ.
ಹ್ಞೂ
ಈಗ ಒಂದು ವೇಳೆ ಈತ ಈತ ಹೇಳಿದ ಆರೋಪ ಮಾಡಿದ್ದು ಅಥವಾ ಅವನು ಆರೋಪ ಮಾಡ್ಕೊಂಡಿದ್ದು
ಹ್ಞೂ
ಸತ್ಯ ಅಲ್ಲದೆ ಹೋದ್ರೂ ಈತನ ಆರೋಪಕ್ಕೆ ಕೈ ಜೋಡಿಸ್ತಕ್ಕಂಥ ವ್ಯಕ್ತಿ ಇದುವರೆಗೆ ಯಾಕೆ ಯಾರು ಬಂದಿಲ್ಲ ಮುಂದೆ?
ಹ್ಞೂ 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 ಕರೆಕ್ಟ್.
ಈಗ ನೂರಾರು ನೂರಾರು ವ್ಯಕ್ತಿ ನೂರಾರು ವ್ಯಕ್ತಿಗಳ ಹೆಣಗಳು ನಾನು ದಫನ್ ಮಾಡಿದ್ದೀನಿ, ದಫನ್ ಮುಚ್ಚಾಕಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಈಗ ನೂರಾರು ವ್ಯಕ್ತಿಗಳು ಅಲ್ಲಿ ಬಂದರೆ ಭಕ್ತಾದಿಗಳು, ಅಲ್ಲಿ ಓದೋ ವಿದ್ಯಾ ವಿದ್ಯಾರ್ಥಿನಿಯರೋ ವಿದ್ಯಾರ್ಥಿಗಳಿರ್ಬೋದು, ಅಥವಾ ಯಾರೋ ಯಾರ್ದೋ ಕುಟುಂಬಕ್ಕೆ ವೈಷಮ್ಯ ಇರಬೇಕಾಗ್ಬೋದು.
ಹ್ಞೂ ಹ್ಞೂ
ಇದು ಈತ ಇಷ್ಟು ದಿನಗಳ ತಮ್ಮ ಮಾಧ್ಯಮಗಳ ಮುಖಾಂತರ, ದಿನಪತ್ರಿಕೆಗಳ ಮುಖಾಂತರ, ಜನಗಳ ಮುಖಾಂತರ ಇಷ್ಟೆಲ್ಲ ಒಂದು ವಿಚಾರಣೆ ತನಿಖೆ ಆಗ್ತಿದ್ರು ಸಹ ಈತನಿಗೆ ಸಪೋರ್ಟ್ ಮಾಡ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ, ಹೌದು ಆತ ಹೇಳ್ತಕ್ಕಂಥದ್ದು ನಿಜ ಇದೆ, ಸ್ವಲ್ಪ ಈ ಥರ ಅನುಮಾನ ಈ ಥರ ಮಾಡಿ ಈ ಥರ ಆಗಿರೋದು ಉಂಟು ಅಂತ ಇದುವರೆಗೂ ಯಾಕೆ ಯಾರು ಹೇಳಿಲ್ಲ?
ಹ್ಞೂ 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 ಹ್ಞೂ
ಸೋಲ್ ಅಂಡ್ ಹೋಲ್ ಅವನೇ ಹೇಳ್ತಾನೆ.
ಹ್ಞೂ ಹ್ಞೂ
ಇದಕ್ಕೆ ಆಮೇಲೆ ಅವನ ಹೇಳಿಕೆಗೂ ಸಪೋರ್ಟ್ ಸಿಕ್ಕಿಲ್ಲ. ಅಕಸ್ಮಾತ್ ಒಂದು ಹೆಣ ಸಿಕ್ಕಿದ್ರು, ಹೆಣ ಅಲ್ಲ ಒಂದು ಅಸ್ಥಿ ಪಂಜರ ಸಿಕ್ಕಿದ್ರು ಅದು ಯಾರ್ದು ಎತ್ತ ಅಂತ ತನಿಖೆ ಮಾಡಲಿಕ್ಕೆ ಅದು ಬಿಡಿ, ಅನುಮಾನನೇ ಅದು.
ಹ್ಞೂ ಹ್ಞೂ ಆಯಿತು. ಹ್ಞೂ ಹ್ಞೂ ಹ್ಞೂ
ಯಾವತ್ತಿದ್ರೂ ಅನುಮಾನಕ್ಕೆ ಅದು ಉಳ್ಕೊಂತ ಬಿಟ್ಟರೆ ಹೌದು ಸಾಬೀತಾಯಿತು, ಅಪರಾಧ ಸಾಬೀತಾಯಿತು, ಹೌದು ಈ ಥರ ತೊಂದರೆ ಆಗಿದೆ ಧರ್ಮಸ್ಥಳದಲ್ಲಿ, ಈ ಥರ ಅನಾಮಿಕ ಅನಾಮಿಕ ಹೆಣಗಳು, ಅನಾಥ ಹೆಣಗಳು ಇದ್ದಾವೆ, ಅವೆಲ್ಲ ದೌರ್ಜನ್ಯಕ್ಕೊಳಗಾಗಿರೋವಂತೇಳಿ ನೀವು ಬಿಂಬಿಸೋಕ್ಕೋಸ್ಕರ ನೀವು ಸೌಜನ್ಯ ಕೇಸ್ ಜೊತೆಗೆ ಇದನ್ನು ಬಿಂಬಿಸಕ್ಕೆ ಹೊರಟಿದ್ದೀರಲ್ಲ ಸಾರ್ವಜನಿಕರು ಕೆಲವರು.
ಹ್ಞೂ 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 ಹ್ಞೂ
ಅದಕ್ಕೆ ಆತ ಒಬ್ಬನೇ ಇದ್ದಾನೆ.
ಹ್ಞೂ
ಈಗೂ ನಾನು ಮಾಧ್ಯಮ ಮುಖಾಂತರ ಕರೆ ಕೊಡ್ತಾ ಇದ್ದೀನಿ, ಆ ಯಾರು ಒಬ್ಬ ಏನು ಅನಾಮಿಕ ಹೋಗಿದ್ದಾನಲ್ಲ ಅವನ ಜೊತೆ ಯಾರಾದರೂ ಬನ್ನಿ, ಸಹಕಾರ ಮಾಡಿ, ಅಟ್ಲೀಸ್ಟ್ ಸಹಕಾರ ಮಾಡಿ ಸಾರ್ವಜನಿಕರಿಗೆ ಗೊತ್ತಾಗಲಿ, ಕರ್ನಾಟಕ ಜನತೆಗೆ ಗೊತ್ತಾಗಲಿ ಯಾರು ಈಗ ಅಲ್ಲಲ್ಲ ಈಗ ನೂರ ನೂರು ಜನ ನೂರು ಜನ ಸತ್ತಿದ್ದಾರಲ್ಲ
ಹ್ಞೂ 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 ಅಲ್ಲ, ಇಲ್ಲೋ ಇಲ್ಲೊಂದು ಇವತ್ತೊಂದು ಪ್ರೆಸ್ ರಿಲೀಸ್ ಆಗಿದೆ, ಒಂದು ಕೇಳಿ, ಒಂದು ನಿಮಿಷ ಒಂದು ನಿಮಿಷ ಮೂರ್ತಿ ಸರ್, ಒಂದು ಪ್ರೆಸ್ ರಿಲೀಸ್ ಆಗಿದೆ.
ಹಾಂ
ಸುಜಾತಾ ಭಟ್ ಪರವಾಗಿರುವಂಥ ವಕೀಲರು ಒಂದು ಪ್ರೆಸ್ ರಿಲೀಸ್ ಅನ್ನ ಮಾಡಿದ್ದಾರೆ ಇಡೀ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಹಾಂ ಹಾಂ ಹಾಂ
ಆ ವ್ಯಕ್ತಿ ತೋರಿಸಿರುವಂತಹ ಹದಿಮೂರು ಸ್ಥಳಗಳಲ್ಲಿ ಐವತ್ತಕ್ಕೂ ಹೆಚ್ಚು ಶವಗಳು ಸಿಗುತ್ತೆ, ಈಗ ಮೊದಲ ಸ್ಥಳದಲ್ಲಿ ಎರಡು ಶವಗಳು ಸಿಗಬೇಕಾಗಿತ್ತು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ವಕೀಲರೊಬ್ಬರು, ಒಂದು ಪ್ರೆಸ್ ರಿಲೀಸ್ ಕೊಟ್ಟಿದ್ದಾರೆ.
ಹಾಂ, ಸರಿ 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 ಸರಿ, ಆಯ್ತು ಆಯ್ತು ಆಯ್ತು.
ಹ್ಮ್
ಈಗ ವಕೀಲರು ವಕೀಲರು ನಾನು ಒಬ್ಬ ವಕೀಲನಾಗಿ ವಕೀಲರು ಪ್ರೆಸ್ ರಿಲೀಸ್ ಪ್ರೆಸ್ ರಿಲೀಸ್ ಮಾಡೋಕ್ಕೆ ಯಾವುದೇ ರೀತಿಯಾದ ಕಾನೂನು ಅವಕಾಶ ಇಲ್ಲ.
ಹ್ಮ್ ಓಕೆ.
ಇಂಥ ಕ್ರಿಮಿನಲ್ ಪ್ರಕರಣಗಳಲ್ಲಿ ಅವರು ಏನು B N S B N S S ಅಲ್ಲಿ ಅಥವಾ ವಕೀಲರ ಕಾಯ್ದೆಯಲ್ಲಿ ಎಷ್ಟು ಅವಕಾಶ ಇದೆ ಅಷ್ಟು ಮಾತ್ರ ಮಾತಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ನ್ಯಾಯ ಒಂದು ತೀರ್ಮಾನ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಏನು ತೀರ್ಮಾನ ಆಗ್ತದೆ? ವಕೀಲರ ಮೇಲೆ ಸಮನ್ಸ್ ಇಶ್ಯೂ ಮಾಡಿಬಿಡ್ತಾರೆ. ಯಾಕೆ ವಕೀಲರು ಕಾನೂನು ನ್ಯಾಯದಾನ ವ್ಯವಸ್ಥೆಯಲ್ಲಿ ಇರ್ತಾರೆ, ಸಮನ್ಸ್ ಇಶ್ಯೂ ಮಾಡಿಬಿಡ್ತಾರೆ.
ಹ್ಮ್
ಆದರೆ ವಕೀಲರು ತನ್ನ ಕಾರ್ಯವ್ಯಾಪ್ತಿ ಬಿಟ್ಟು ಆತನ ಮೌತ್ ಪೀಸ್ ಆಗಿ, ಯಾತ ಆ ಅನಾಮಿಕನ ಮೌತ್ ಪೀಸ್ ಆಗಿ ಮಾತಾಡ್ತಿದ್ದಾರಲ್ಲ, ಇವ್ರನ್ನ ಫಸ್ಟ್ ವಿಚಾರಣೆ ಒಳಪಡಿಸ್ಬೇಕು ತಾವು.
ಹ್ಮ್ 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 ಓಕೆ ಓಕೆ ಓಕೆ
ಮೊದಲನೇ ಪಾಯಿಂಟು ಮೊದಲನೇ ಪಾಯಿಂಟು.
ನೋಡಿ
ಎರಡನೇದು ಎರಡನೇದು ಏನಂದರೆ, ಇವತ್ತು ನಾನು ಕರ್ನಾಟಕ ಜನತೆಗೆ ನಾನು ಕರೆ ಕೊಡಬೇಕು ಅಂತ ಈ ಮಾಧ್ಯಮ ಮುಖಾಂತರ, ಇದು ಎಷ್ಟೊಂದು ತಲುಪುತ್ತೋ ಬಿಡುತ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿ ಈ ಥರ ಹೆಣಗಳು ಊತಿಟ್ಟಿದ್ದಾರೆ ಅಂತಿದ್ರೆ ನಿಮ್ಗೆ ಯಾರಾದರೂ ಅನುಮಾನ ಬರುತ್ತೆ, ಸಾಕ್ಷಿ ಆಧಾರ ತಮ್ಮಲ್ಲಿ ಉಳ್ಕೊಂಡಿದ್ರೆ ದಯಮಾಡಿ ಎಸ್ ಐ ಟಿ ತಂಡ ಸಹಕಾರ ಮಾಡಿ. ನಮ್ಮ ಜನಗಳಿಗೆ ಉಂಟಾಗಿರೋ ಗೊಂದಲವನ್ನು, ಧರ್ಮಸ್ಥಳದ ಬಗ್ಗೆ ಉಂಟಾದ ಗೊಂದಲವನ್ನು ಮತ್ತು ಧರ್ಮಸ್ಥಳದ ಏನು ಆ ದೇವಸ್ಥಾನದ ಏನು ಆಡಳಿತ ಮಂಡಳಿ ಮೇಲೆ ಉಂಟು ಉಂಟಾಗಿರ್ತಕ್ಕಂಥ ಒಂದು ಗೊಂದಲದ
ಹ್ಮ್ ಇಲ್ಲ, ಇಲ್ಲಿ ಧರ್ಮಸ್ಥಳಕ್ಕೂ ಆ ದೇವಸ್ಥಾನಕ್ಕೂ ಈ ಕೇಸ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಗೊಂದಲ.
ಇಲ್ಲ ಮೂರ್ತಿ ಸರ್, ಇಲ್ಲಿ ಕ್ಲಿಯರ್ ಮಾಡೋಣ.
ಧರ್ಮಸ್ಥಳ ಅಂದರೆ ಧರ್ಮಸ್ಥಳ ಅಂದರೆ ನಮ್ಮ ಪ್ರಕಾರ
ಇಲ್ಲ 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 ಇಲ್ಲ, ನೀವು ನೀವು ರಾಂಗ್ ಮಾಡ್ತಾ ಇದ್ದೀರಾ. ಏನು ಗೊತ್ತಾ, ಧರ್ಮಸ್ಥಳ ಅನ್ನುವ ಗ್ರಾಮದಲ್ಲಿ ಆಗಿರುವಂಥ ಕ್ರೈಮ್ ಬಗ್ಗೆ ಮಾತಾಡ್ತೀವಿ.
ಹ್ಞೂ ಹೌದು, ಧರ್ಮಸ್ಥಳ ಗ್ರಾಮದಲ್ಲ ನೋಡಿ ಸರ್, ಧರ್ಮಸ್ಥಳ
ದೇವಸ್ಥಾನಕ್ಕೂ ಆ ಕುಟುಂಬಕ್ಕೂ ಈ ಕೇಸ್ಗೂ ಸೌಜನ್ಯ ಪ್ರಕರಣಕ್ಕೂ
ಮಹೇಶ್
ಧರ್ಮಸ್ಥಳದಲ್ಲಿ ಈಗ ಧರ್ಮಸ್ಥ ನಾನು
ಯಾವುದೇ ರೀತಿಯ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಮಹೇಶ್ ಮಹೇಶ್
ಹೇಳ್ತೀನಿ ನೋಡಿ, the
ಇಲ್ಲ ಇಲ್ಲ, ಯಾವುದೇ ರೀತಿಯ
Mahesh ಇಲ್ಲಿ
ಧರ್ಮಸ್ಥಳದಲ್ಲಿ
ಸಂಬಂಧ ಇಲ್ಲ, ಯಾವುದೇ ರೀತಿಯ
ಇಲ್ಲ ಇಲ್ಲ.
ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಒಂದು ಈ ಒಂದು.
ಸಂಬಂಧ ಇಲ್ಲ. ಇಲ್ಲ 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 ಇಲ್ಲ, ಆಯ್ತು ಆಯ್ತು.